Hello, hi, welcome to my channel. ನಾನು ಇವತ್ತೊಂದು ಒಳ್ಳೆ ಸುಂದರವಾದ ದೇವರ ಫೋಟೋಗಳಿಗೆ ಹಾಕುವಂಥ ಹಾರ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ವೈಟ್ ಕಲರು, ಇನ್ನೊಂದು ಆರೆಂಜ್ ಕಲರದ್ದು ಎರಡು ಉಲ್ಲನ್ನು ತೊಗೊಂಡು ಬಂದಿದ್ದೀನಿ. ಯಾವ ಥರ ಹಾರ ಮಾಡ್ತೀನಿ ನೋಡ್ತಾ ಇರಿ. ಇವಾಗ ಮೂರು ಕೈ ಬೆರಳನ್ನು ಹೀಗೆ ಇಟ್ಕೊಂಡು 30 ಸುತ್ತು ಹಾಕಬೇಕು. ಹಾಗೆ ಸುತ್ತಿ ಕೊನೆಯಲ್ಲಿ ಒಂದು ಗಂಟು ಹಾಕಿಬಿಟ್ಟು ನೋಡ್ತಾಯಿರಿ. ಇವಾಗ ಇದು ಒಂದು ಸರ್ತಿ ಮಾಡಿಕೊಂಡ್ರೆ ಧೂಳಿದ್ರೆ ತೊಳೆದು ತೊಳೆದು ಮತ್ತೆ ಹಾಕ್ಬೋದು. ನಾನು ನಮ್ಮ ಮನೆಯಲ್ಲೂ ಮಾಡಿದ್ದೀನಿ, ಊರಿಗೆ ಹೋದಾಗ ನನ್ನ ಅತ್ತೆ ಮನೆಯಲ್ಲಿ ಮಾಡಿ ಕೊಟ್ಟಿದ್ದೀನಿ. ಫೋಟೋಗಳಿಗೆಲ್ಲ ಹಾಕಿದರೆ ಒರಿಜಿನಲ್ ಹಾರ ಥರನೇ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನೀವು ಆ ಕೊನೆಯಲ್ಲಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಒಂದು ಸರ್ತಿ ಅಬ್ಸರ್ವ್ ಮಾಡಿ. ನಾನು ನಿಧಾನ ವೀಡಿಯೋ ಮಾಡಿದ್ದೀನಿ, ತುಂಬ ಫಾಸ್ಟಾಗಿ ಮಾಡಿಲ್ಲ. ಯಾಕಂದರೆ ನೋಡಿ ಸಡನ್ನಾಗಿ ಗೊತ್ತಾಗಲ್ಲ, ಒಂದು ಸ್ವಲ್ಪ ನೋಡಿ ಅಂದಾಜು ಮಾಡಿದರೆ ಗೊತ್ತಾಗುತ್ತೆ. ನೀವು ಕೂಡ ಮಾಡ್ಬೋದು. ಇದೆಲ್ಲ ನೋಡಿ, ಇದು ಎಲ್ಲ ನಮಗೆ ಎಷ್ಟು ಇಂಟ್ರೆಸ್ಟ್ ಕೊಡುತ್ತೆ ಅಂದರೆ ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ಇವಾಗ ಪಾಮ್ ಪಾಮ್ ಮಾಡ್ತಾರಲ್ವಾ, ರೆಡಿಮೇಡ್ ಸಿಗುತ್ತೆ ಪಾಮ್ ಪಾಮು, ಅದು ಇಷ್ಟು ಚೆನ್ನಾಗಿ ಬರಲ್ಲ. ಇದು ಸೇಮ್ ಸೇವಂತಿಗೆ ಅಥವಾ ರೋಸ್ ಹೂ ಹಾರ. ನಾನು ಸೇವಂತಿಗೆ ಥರ ಮಾಡ್ತಾಯಿದ್ದೀನಿ. ಒಂದು ರೆಡ್ಡು ಮತ್ತು ವೈಟು ಸೇವಂತಿಗೆ ಹೂವು ಹಾಕಿ ಹಾರ ಮಾಡಿಬಿಟ್ಟು ಹಾಕಿದರೆ ಒಂದು ಸರ್ತಿ ಚೆನ್ನಾಗಿ ಮಾಡಿಕೊಂಡ್ರೆ ಅದು ಎಷ್ಟು ವರ್ಷ ಬೇಕಾದರೂ ಬರುತ್ತೆ, ಕಲರ್ ಸಹ ಹೋಗಲ್ಲ. ಉಲ್ಲನ್ ಮಾತ್ರ ಒಳ್ಳೆ ಕ್ವಾಲಿಟಿ ಇರಬೇಕು. ನೋಡಿ, ಒಂದು 4 ಗಂಟೆ ಹಾಕಿಬಿಟ್ಟು ಈ ಥರ ಮಾಡಿ 30 ಸುತ್ತ ಹಾಕಬೇಕು ಫ್ರೆಂಡ್ಸ್, ನೆನ್ಪಿಟ್ಕೊಳ್ಳಿ. ಇನ್ನು ಚಿಕ್ಕದು ಮಾಡ್ರಷ್ಟು ಚೆನ್ನಾಗಿ ಬರಲ್ಲ, ಮಿನಿಮಮ್ ಅಂದರೆ 30. ಸೇಮು ಇದು ಸೇವಂತಿಗೆ ಹೂವಿನ ಆಕಾರ ಬರುತ್ತೆ ನೋಡಿ. ಹೀಗೆ ಕೈ ಮಧ್ಯೆ ಇಟ್ಕೊಂಡು ರೌಂಡಾಗಿ ಇದೆಲ್ಲ ಟ್ರಿಮ್ ಮಾಡಬೇಕು. ಇವಾಗ ಸ್ವಲ್ಪ ಉಲ್ಲನ್ ವೇಸ್ಟ್ ಆಗುತ್ತೆ, ಆದರೂ ಓಕೆ, ಪರವಾಗಿಲ್ಲ, ಹಾರ ಚೆನ್ನಾಗಿ ಬರುತ್ತೆ. ಇದೆಲ್ಲ ನಾವು ಸ್ವಲ್ಪ ಸ್ವಲ್ಪ ಈ ಯೂಟ್ಯೂಬ್ ನೋಡಿಯೇ ಕಲ್ತ್ಕೊಂಡಿರೋದು. ಇವಾಗ ನಾನು ಡ್ರೀಮ್ ಕ್ಯಾಚರ್ ಮಾಡ್ತೀನಿ, ಕೆಲವೊಂದು ಹೂವುಗಳು ಎಲ್ಲ ನಾವು ಯೂಟ್ಯೂಬಿಂದನೇ ಏನು ಬೇಕಾದರೂ ಕಲಿಬೋದು. ನೋಡ್ತಾ ಇರಿ, ಈ ಥರ ಹೂವು ಮಾಡಿದ್ದೀನಿ.
ನಾವು ಮಾಡಿದಾಗ ಮತ್ತೆ ತಿರ್ಗಾ ಎತ್ತಿ ಎತ್ತಿ ಅದನ್ನು ನೋಡೋಕ್ಕೆ ನಮಗೂ ಅಷ್ಟು ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೀವು ಅಂಗಡಿಯಿಂದ ದುಡ್ಡು ಕೊಟ್ಟರೆ ಸಡನ್ನಾಗಿ ಸಿಗುತ್ತೆ, ನಾವು ಮಾಡಿದಷ್ಟು ಸಂತೋಷ ಅದು ಆಗಲ್ಲ. ಯಾವುದೇ ಆಗಲಿ, ನಾವು ತರಕಾರಿ ಬೆಳೆಯೋದಾಗಲಿ, ಇಲ್ಲ ಮನೆಯಲ್ಲಿ ಅಡಿಗೆ ಮಾಡುವುದಾಗಲಿ, ಪ್ರತಿಯೊಂದು ಅಷ್ಟೇ, ನಾವೇ ಮಾಡಿದರೆ ಅದು ಒಂಥರ ನಮ್ಮ ಮನಸ್ಸಿಗೆ ಖುಷಿ ಕೊಡ್ತದೆ. ಇವಾಗ ಹೊರಗಡೆದು ಊಟ ಎಲ್ಲ ನೋಡಿ ಈ ಥರ ಮಾಡಿದ್ದೀನಿ ನೋಡಿ, ಇಷ್ಟ ಆಯಿತು. ಸೇಮ್ ಸೇವಂತಿ ಹೂವು ಥರನೇ ಕಾಣ್ತಾ ಇದೆಯಲ್ಲ ನೋಡಿ. ಹಾರ ಮಾಡಿ ತೋರಿಸ್ತೀನಿ. ಮಧ್ಯೆ ಮಧ್ಯ ಮಣಿಗಳಿದ್ರೂ ಹಾಕ್ಬೋದು, ಯಾಕಂದರೆ ಗಟ್ಟಿಯಾಗಿ ಸ್ಟ್ರಾಂಗಾಗಿ ಬರುತ್ತೆ. ನನಗೆ ಈ ಥರದ ರೌಂಡ್ ರೌಂಡ್ ಮಣಿಗಳಿತ್ತು, ವುಡ್ಡನ್ದದು ಸ್ವಲ್ಪ ಭಾರಾಗಿ ನೀಟಾಗಿ ಬರುತ್ತೆ ಅಂತ ಇದು ಹಾಕಿದ್ದೀನಿ. ಮತ್ತು ಮಣಿ ಇದ್ರೂ ಹಾಕ್ಬೋದು, ಮಧ್ಯೆ ಮಧ್ಯೆ ಎರಡೆರಡು ಮಣಿನೂ ಹಾಕ್ಬೋದು, ಯಾಕಂದರೆ ಸ್ವಲ್ಪ ಸ್ಟ್ರಾಂಗ್ ಬರುತ್ತೆ ಇದು ಹಾರ. ದೇವ್ರಿಗೆ ಹಾಕಿದಾಗ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ, ಹಾಗೆ ಕುತ್ಕೊಂಡ್ಬಿಡುತ್ತೆ ನೋಡಿ. ನೋಡಿ ಎಷ್ಟು ಬೇಗ ಆಗೋಯಿತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಸರ್ತಿ ಕೂತು ಮಾಡಿದರೆ ಏನಿಲ್ಲ, 1 ಗಂಟೆ 2 ಗಂಟೆ ಕೆಲಸ ಅಷ್ಟೇ ಇದು. ನಾನೊಂದು ಚಿಕ್ಕ ಹಾರ ಮಾಡಿದ್ದೀನಿ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಬಂತು ನೋಡಿ. ಆಯಿತು, ಸೂಜಿಗೆ ದಾರ ಹಾಕ್ಕೊಂಡು ಒಂದೊಂದು ಪೋಣಿಸ್ಕೊಂಡ್ರೆ ಎಷ್ಟೊತ್ತು, ಒಂದು 5 ನಿಮಿಷಕ್ಕೆಲ್ಲ ಪೋಣಿಸ್ತೀವಿ ಫ್ರೆಂಡ್ಸ್. ನೋಡಿ ಒಳ್ಳೆ ಬ್ಯೂಟಿಫುಲ್ ಸೇವಂತಿಗೆ ಹಾರ ಅಂಗಡಿಯಿಂದ ತಂದಾಗೆ ಇದೆ. ನಿಮಗೆ ಇಷ್ಟವಾದರೆ ಒಂದು ಕಮೆಂಟ್ಸ್ ಹಾಕಿ ಹೇಗಾಗಿದೆ ಅಂತ. ಇನ್ನೂ ಒಂದು ಒಳ್ಳೆ ಕ್ರಾಫ್ಟೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಯಾವ ಥರ ಇದೆ ನೋಡಿ, ಸೇಮ್ ಸೇವಂತಿಗೆ ಹೂವು ಥರನೇ ಆಗಿದೆ ನೋಡಿ. ಎಷ್ಟು ಖುಷಿ ಆಗುತ್ತೆ ನೋಡಿದರೆ. ದೇವ್ರ ಫೋಟೋಗೆ ಹಾಕಿ ಒಂದು ಫೋಟೋ ತೆಗೆದ್ರೆ ಎಷ್ಟು ಖುಷಿ ಆಗುತ್ತೆ. ಓಕೆ, ಇನ್ನು ಮತ್ತು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್, ಮತ್ತೆ ಸಿಗೋಣ, ಕಾಯ್ತಾ ಇರಿ.